ಪೈರಾಳಿ ಶರ್ಟ್, ಅದರ ಮೇಲೊಂದು ವೇಸ್ಟ್ ಕೋಟು, ಮೇಲ್ನೋಟಕ್ಕೆ ಯಾವುದೋ ಹೈಸ್ಕೂಲಿನ ನಿವೃತ್ತ ಕನ್ನಡ ಪಂಡಿತರಿರಬೇಕು ಅನ್ನುವ ಮುಖಛಾಯೆ. ಇವರೇ ಯಕ್ಷಗಾನ ಗುರುಕುಲದ ರೂವಾರಿ ಕೀರಿಕ್ಕಾಡು ವಿಷ್ಣು ಭಟ್ಟರು. ನಮ್ಮಲ್ಲಿ ಒಂದು ಮಾತಿದೆ, If you throw a stone in Bombay, it hits to a pig or Pereira ಅಂತ. ಅಂದ್ರೆ ಬೊಂಬೈಯಲ್ಲಿ ನೀವು ಜನದ ಮಧ್ಯೆ ನಿಂತು ಒಂದು ಕಲ್ಲು ಬಿಸಾಡಿದ್ರೆ ಅದು ಒಂದು ಹಂದಿಗೆ ತಾಗ್ತದೆ ಅಥವಾ ಒಬ್ಬ ಕ್ರಿಶ್ಚಿಯನಿಗೆ ತಾಗ್ತದೆ. ನನಗೆ ಈ ಪರಿಸರದಲ್ಲಿ ಇವತ್ತು ಬೆಳಗ್ಗಿನ ಕಾರ್ಯಕ್ರಮ ನೋಡುವಾಗ ಅನಿಸಿತು, ಇಲ್ಲಿ ನಿಂತು ಒಂದು ಕಲ್ಲು ಬಿಸಾಡಿದ್ರೆ ಒಂದು ಮರಿ ಭಾಗವತರ ಮನೆಗೆ ಅಥವಾ ಮರಿ ಅರ್ಧಧಾರಿಯ ಮನೆಗೆ ಅಥವಾ ಇನ್ನು ಯಾವುದೋ ಸಂಘಟಕನ ಮನೆಗೆ ತಾಗ್ತದೆ. ಅಂತಹ ಒಂದು ವಾತಾವರಣ ಇಲ್ಲಿ ಉಂಟು ಅಂತ. ನಮ್ಮ ಕೀರಿಕ್ಕಾಡು ವಿಷ್ಣು ಭಟ್ರು ಅವರು ಮಾಸ್ಟರೇ ಅಂತ ಅವರು ಹೇಳಿದ್ರು. ಮೂಲ ಊರು ಕುಂಬ್ಡಾಜೆ ಗ್ರಾಮದ ಕೀರಿಕ್ಕಾಡು. ಸಾವಿರದ ಒಂಬೈನೂರ ಹದಿಮೂರು ಆಗಸ್ಟ್ ನಾಲ್ಕರಂದು ಜನನ. ತಂದೆ ಕೀರಿಕ್ಕಾಡು ಕೇಶವ ಭಟ್ಟರು, ತಾಯಿ ಲಕ್ಷ್ಮೀ ಅಮ್ಮ. ಸಾತ್ವಿಕ ಸ್ವಭಾವದ ಬ್ರಾಹ್ಮಣ ಕುಟುಂಬ. ಅವರು ಹೋದದ್ದು ಮಾರ್ಪನಡ್ಕ ಮತ್ತು ಏತಡ್ಕದ ಮಧ್ಯೆ ಇರುವ ಕರುವಲ್ ತಡ್ಕ ಶಾಲೆಗೆ ನಾಲ್ಕನೇ ಕ್ಲಾಸಿನವರೆಗೆ. ಮುಂದೆ ಕಲೀಲಿಕ್ಕೆ ಐದನೇ ಕ್ಲಾಸು ಹತ್ತಿರ ಇಲ್ಲ ಅಂತ ಒಂದು ವರ್ಷವೋ ಎರಡು ವರ್ಷವೋ ಮನೆಯಲ್ಲಿ ಕೂತರು. ಮತ್ತೆ ಏತಡ್ಕದಲ್ಲಿ ಐದನೇ ಕ್ಲಾಸ್ ಆಯಿತು, ಅಲ್ಲಿಗೆ ಹೋದರು. ಆಗಲೇ ಅವರಿಗೆ ಈ ಸಾಂಸ್ಕೃತಿಕ ನಾಟಕ, ಪ್ರಹಸನ ಇದರಲ್ಲಿ ಎಲ್ಲ ಬಹಳ ಗೀಡು. ಅವರು ಏತಡ್ಕ ಶಾಲೆಯಲ್ಲಿ ಐದನೇ ಕ್ಲಾಸಿನಲ್ಲಿ ಇರುವಾಗ ಒಂದು ಪ್ರಹಸನ ಮಾಡಿದ್ರು. ಅದರಲ್ಲಿ ಬಹುಶಃ ವಾಲ್ಮೀಕಿ ಪಾತ್ರವೋ ಏನೋ, ಅವರು ತುಂಬಾ ಚೆನ್ನಾಗಿ ಮಾಡಿದ್ರು. ಆ ಸಮಾರಂಭಕ್ಕೆ ಪೆರ್ಲ ಕೃಷ್ಣ ಭಟ್ರ ತಂದೆ ಶ್ರೀಪತಿ ಶಾಸ್ತ್ರಿಗಳು ಮುಖ್ಯ ಅತಿಥಿಗಳಾಗಿ, ದೊಡ್ಡ ಸಂಸ್ಕೃತ ಪಂಡಿತರು ಬಂದಿದ್ದರು. ಈ ಬಾಲಕನ ಅಭಿನಯ ನೋಡಿ ಖುಷಿಯಾಗಿ ಅವರು ಅವರ ಕೈಯಿಂದ ವಿಶೇಷ ಬಹುಮಾನ ಕೊಟ್ಟರು ಅಂತ ಒಂದು ಪುಸ್ತಕದಲ್ಲಿ ದಾಖಲಾಗಿದೆ. ಇಂತಹ ಒಂದು ಬಾಲ ಪ್ರತಿಭೆ ಅವರು. ನನಗೆ ಮಂಡೆಕೋಲು ಚಂದ್ರಶೇಖರ ಅನ್ನುವರು ನಮ್ಮ ಕಾಂತಾವರ ಮಾಲಿಕೆಯಲ್ಲಿ ಅವರ ಬಗ್ಗೆ ಪುಸ್ತಕ ಬರೆದಿದ್ದಾರೆ. ಆ ಪುಸ್ತಕ ಬರೆಯುವಾಗ ಅದರಲ್ಲಿ ಒಂದು ಮಾತು ಬರುತ್ತೆ, ತಾಯಿ ಚಿಕ್ಕಂದಿನಲ್ಲೇ ಅವರಿಗೆ ಅವರ ಎದೆಯೊಳಗೆ ಅವರ ಮನಸ್ಸಿನೊಳಗೆ ಗೋಪಾಲಕೃಷ್ಣನ ಪ್ರಭಾವವನ್ನು ತುಂಬಿದ್ರು. ಅದು ಸತ್ಯ ಅನಿಸ್ತದೆ. ಯಾಕಂದ್ರೆ ಒಂದು ಒಳ್ಳೆ ಅಮ್ಮ ಇದ್ರೆ ಯಾರನ್ನೂ ಕೂಡ ಏನು ಮಾಡಬಹುದು. ನೀವು ಸುಬ್ರಹ್ಮಣ್ಯಂ ಚಂದ್ರಶೇಖರ್ ಅನ್ನುವರ ಕಥೆ ಕೇಳಿರ್ಬೇಕು. ನಾನು ಸ್ವಲ್ಪ ಡಿವಿಯೇಟ್ ಆದರೂ ಅಮ್ಮ ಯಾಕೆ ಮುಖ್ಯ ಅಂತ ಹೇಳಲಿಕ್ಕೆ.
ಸುಬ್ರಹ್ಮಣ್ಯಂ ಚಂದ್ರಶೇಖರ್ ಖಭೌತಶಾಸ್ತ್ರ, ಆಸ್ಟ್ರೋಫಿಸಿಕ್ಸ್ ನಲ್ಲಿ ದೊಡ್ಡ ಹೆಸರು, ನೊಬೆಲ್ ಪಡೆದವರು. ಅವರು ನೊಬೆಲ್ ಪಡೆಯುವಾಗ ಪತ್ರಕರ್ತರು ಅವರನ್ನು ಸುತ್ತುವರೆದು ಕೇಳಿದ್ರಂತೆ, ನಿಮಗೆ ನೊಬೆಲ್ ಸಿಗಲಿಕ್ಕೆ ಯಾರು ಕಾರಣ ಅಂತ. ಅವರು ಹೇಳಿದ್ರಂತೆ, ಅವರು ಚೆನ್ನೈಯವರು, ಮೊದಲು ಮದ್ರಾಸಿನವರು, ನನಗೆ ನೊಬೆಲ್ ಬರಲಿಕ್ಕೆ ನನ್ನ ಅಮ್ಮ ಕಾರಣ. ಓ, ನಿಮ್ಮ ಅಮ್ಮ ಅಷ್ಟು ಕಲ್ತವರ? ಅಲ್ಲ, ಅವರು ನಾಲ್ಕನೇ ಕ್ಲಾಸ್ ಕೂಡ ಪಾಸ್ ಆಗಲಿಲ್ಲ. ನಾಲ್ಕನೇ ಕ್ಲಾಸ್ ಪಾಸ್ ಆಗದ ಅಮ್ಮ ನಿಮಗೆ ನೊಬೆಲ್ ಬರಲಿಕ್ಕೆ ಹೇಗೆ ಕಾರಣ? ಹಾ, ನಾನು ಮನೆಯಲ್ಲಿ ನಾನು ಮತ್ತು ಅಮ್ಮನೇ ಹೆಚ್ಚಾಗಿ ಇರ್ತಿದ್ದೆವು. ನಾನು ಸಣ್ಣವನಿದ್ದೆ, ಅಮ್ಮನ ಹತ್ರವೇ ಮಲಗ್ತಿದ್ದೆ. ಅಮ್ಮ ನನಗೆ ರಾತ್ರಿ ಮಲಗುವಾಗ ಒಂದು ಕಥೆ ಹೇಳ್ತಿದ್ರು. ಅದೇನು ಕಥೆ ನಿಮಗೆಲ್ಲ ಗೊತ್ತು. ಕೌರವರು ಪಾಂಡವರು ಚಿಕ್ಕ ಮಕ್ಕಳು, ದ್ರೋಣಾಚಾರ್ಯರಿಗೆ ಅರ್ಜುನ ಮೇಲೆ ವಿಶೇಷ ಪ್ರೀತಿ. ಕೌರವಾದಿಗಳು ಕೇಳಿದ್ರು, ಏನು ನಾವು ದೊಡ್ಡ ಜನವ, ನಾವು ಬೀಳುವುದಿಲ್ವೋ ಬಾಣ ಅಂತ. ದ್ರೋಣಾಚಾರ್ಯ ಮಾತಾಡೋದಿಲ್ಲ. ಬಾಲಕ ಕೌರವರನ್ನು ಮತ್ತು ಪಾಂಡವರನ್ನು ದೊಡ್ಡ ಮೈದಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಮರದ ಮೇಲೆ ಒಂದು ಮೇಣದ ಹಕ್ಕಿ ಇಟ್ಟಿದ್ದಾರೆ. ಪಂಥ ಮೇಣದ ಹಕ್ಕಿಯ ಕಣ್ಣಿಗೆ ಬಾಣ ಬಿಡುವುದು. ಎಲ್ಲರನ್ನು ನಿಲ್ಲಿಸ್ತಾರೆ, ಹೆದೆ ಏರಿಸಿ ನಿಲ್ಲಿ ಅಂತಾರೆ. ನಾನು ಪ್ರಶ್ನೆ ಕೇಳ್ತೇನೆ, ಪ್ರಶ್ನೆ ಕೇಳಿ ನೀವು ಹಾ ಅಂತ ಅಂದ ಮೇಲೆ ಬಾಣ ಬಿಡಿ, ಅಲ್ಲಿವರೆಗೆ ಪ್ರಶ್ನೆಗೆ ಉತ್ತರಿಸಬೇಕು ಅಂತಾರೆ. ಒಬ್ಬೊಬ್ಬರನ್ನೇ ಕರೀತಾರೆ. ಕರೆದು ಇಲ್ಲಿ ಆ ಹಕ್ಕಿಯ ಕಣ್ಣಿಗೆ ಬಾಣ ಬಿಡಬೇಕು, ಗೊತ್ತುಂಟಲ್ಲ ನಿನಗೆ? ಹಾ, ಗೊತ್ತುಂಟು. ನಿನಗೆ ಈ ಬಯಲಿನಲ್ಲಿರುವ ನಿನ್ನ ಅಣ್ಣ ತಮ್ಮ ಕಾಣಿಸ್ತಾರ? ಹಾ, ಕಾಣಿಸ್ತಾರೆ. ಆ ದನ ಕಾಣಿಸ್ತದ? ಹಾ. ಆ ಮರ ಕಾಣಿಸ್ತದ? ಹಾ. ನೀನು ಬಾಣ ಹೊಡಿಬೇಡ. ಎಲ್ಲರಿಗೂ ಇದೇ ಮಾತು ಹೇಳಿದ್ರು. ಕೊನೆಗೆ ಅರ್ಜುನನ್ನ ಕರೆದರು. ಅರ್ಜುನ, ಹಕ್ಕಿಯ ಕಣ್ಣಿಗೆ ಗುರಿ ಇಡಬೇಕು. ಹಾ, ನಿನಗೆ ಅಣ್ಣ ತಮ್ಮಂದಿರು ಕಾಣಿಸ್ತಾರ? ಇಲ್ಲ. ನಿನಗೆ ಆ ಮರ ಕಾಣಿಸ್ತದ? ಇಲ್ಲ. ನಿನಗೆ ಆ ದನ ಕಾಣಿಸ್ತದ? ಇಲ್ಲ. ನಿನಗೆ ಹಕ್ಕಿ ಕಾಣಿಸ್ತದ? ಇಲ್ಲ. ಮತ್ತೇನು ಕಾಣಿಸ್ತದೆ ನಿನಗೆ? ಹಕ್ಕಿಯ ಕಣ್ಣು ಮಾತ್ರ ಕಾಣ್ತದೆ, ಹೊಡಿ ಬಾಣ ಅಂತ. ಅಮ್ಮ, ನಾನು ಈ ಕಥೆ ಕೇಳ್ತಾ ಕೇಳ್ತಾ ಆಸ್ಟ್ರೋಫಿಸಿಕ್ಸ್ ನನ್ನ ಹಕ್ಕಿಯ ಕಣ್ಣಾಯಿತು, ನಾನು ನೊಬೆಲ್ ಪಡೆಯಲಿಕ್ಕೆ ಕಾರಣ ಆಯಿತು. ಇಲ್ಲೂ ಕೂಡ ನಮ್ಮ ಕೀರಿಕ್ಕಾಡು ವಿಷ್ಣು ಭಟ್ಟರಿಗೆ ಹಕ್ಕಿಯ ಕಣ್ಣನ್ನ ಆ ಕಥೆಯಲ್ಲಿ ಮಾಡಿದ ಹಾಗೆ ಹೃದಯದಲ್ಲಿ ಹಕ್ಕಿಯ ಕಣ್ಣನ್ನ ತೋರಿಸಿದವರು ಅವರ ಅಮ್ಮ. ಇಲ್ಲಿ ಈ ಕಾರಣದಿಂದ ಅವರು ಎಲ್ಲ ಸಾಂಸ್ಕೃತಿಕ ಸಂಗತಿಗಳನ್ನ ಒಳ್ಳೆ ಅರಿದು ಕುಡಿದ ಹಾಗೆ, ಇಲ್ಲದಿದ್ದರೆ ಅವರ ಪ್ರಸಂಗಗಳನ್ನ ನೋಡಿ ನೀವು ಐದನೇ ಕ್ಲಾಸು ಕಲಿತ ಒಬ್ಬ ಹಾಗೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಅವರಿಗೆ ದೈವದತ್ತವಾದ ಒಂದು ಅನುಗ್ರಹವೂ ಇತ್ತು. ನನಗೆ ಇದೇ ಸಭಾಭವನವೋ ಗೊತ್ತಿಲ್ಲ, ದೇಲಂಪಾಡಿಗೂ ನನಗೂ ಒಂದು ವಿಶೇಷ ಪ್ರೀತಿ. ಯಾಕೆ ಅಂದ್ರೆ ನನ್ನ ತಂದೆಗೆ ಸ್ವಲ್ಪ ಭಾಗವತಿಕೆ ಗೊತ್ತಿತ್ತು. ಅವರು ಇಲ್ಲಿ ಕೀರಿಕ್ಕಾಡು ವಿಷ್ಣು ಭಟ್ಟರ ಮೇಲಿನ ಅಭಿಮಾನದಿಂದ ಇಲ್ಲಿ ಪ್ರತಿ ವರ್ಷ ವಾರ್ಷಿಕೋತ್ಸವಕ್ಕೆ ಬರ್ತಿದ್ರು. ಆಗ ನಾನು ನಾಲ್ಕನೇ ಕ್ಲಾಸಲ್ಲಿದ್ದೆ. ಒಮ್ಮೆ ಬಂದಾಗ ಇಲ್ಲಿ ಬರಬೇಕಾದ ಭಾಗವತರು ಬರಲಿಲ್ಲ ಅಂತ. ನಿಮ್ಮಲ್ಲಿ ಬಂದವರಿಗೆ ಯಾರಿಗೆ ಭಾಗವತಿಕೆ ಗೊತ್ತುಂಟು ಕೇಳಿದ್ರು. ತಂದೆಯವರ ಒಟ್ಟಿಗೆ ಬಂದ ಒಬ್ಬರು ಹೇಳಿದ್ರು ಇವರಿಗೆ ಗೊತ್ತುಂಟು ಅಂತ. ಅವರು ಹೇಳಿದ್ರಂತೆ, ಇಲ್ಲ ಇಲ್ಲ, ಈ ಸಭೆಗೆಲ್ಲ ನನ್ನಿಂದ ಭಾಗವತಿಕೆ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಕೀರಿಕ್ಕಾಡು ವಿಷ್ಣು ಭಟ್ಟರು ನೀವು ಕೂತ್ಕೊಳ್ಳಿ, ನಾನು ಪದ್ಯಗಳನ್ನ ಮಾರ್ಕ್ ಮಾಡಿ ಕೊಡ್ತೇನೆ ಅಂತ ಹೇಳಿ ಅವರ ಕೈಯಲ್ಲಿ ಸುಮಾರು ಒಂದು ಗಂಟೆ ಹಾಡಿಸಿದ್ರು. ಅಷ್ಟರಲ್ಲಿ ಭಾಗವತರು ಬಂದ್ರು, ಮತ್ತೆ ಇವರು ಬಿಡುಗಡೆ ಆಯಿತು. ಅದನ್ನ ನನ್ನ ತಂದೆ ನಾನು ಚಿಕ್ಕವ ಇದ್ದಾಗ ಕೀರಿಕ್ಕಾಡು ಮಾಸ್ಟರ ಮೇಲಿನ ಅಭಿಮಾನದಿಂದ ಮತ್ತು ಪ್ರೀತಿಯಿಂದ ಹೇಳ್ತಿದ್ರು. ಅದು ಕೀರಿಕ್ಕಾಡು ವಿಷ್ಣು ಭಟ್ಟರ ಹೆಚ್ಚುಗಾರಿಕೆ. ನಿಜವಾದ ಮಾಸ್ತರ್ಗಳು ಅಂದ್ರೆ ಅವರು. ನಾನು ಹೆಚ್ಚು ಅವರು ಮಾಡಿದ ತುಂಬಾ ಯಕ್ಷಗಾನದಲ್ಲಿ ಮನೆಯನ್ನೇ ಯಕ್ಷಗಾನ ಕೇಂದ್ರದ ಹಾಗೆ ಬೆಳೆಸಿದವರು, ಮಕ್ಕಳಿಗಾಗಿ ಶಾಲೆಗಳನ್ನು ತೆರೆದವರು, ಹದಿನೈದರ ಹರೆಯದಲ್ಲೇ ತಾಳಮದ್ದಳೆಯ ಅರ್ಥ ಹೇಳಿದವರು. ಇವತ್ತು ಕೂಡ ಯಕ್ಷಗಾನದಲ್ಲಿ ತುಂಬಾ ಹೆಸರು ಪಡೆದ ಶ್ವೇತಕುಮಾರ ಚರಿತ್ರೆಯನ್ನ ಹದಿನಾರನೇ ವಯಸ್ಸಿಗೆ ಬರೆದವರು. ಸಾವಿರದ ಒಂಬೈನೂರ ನಲವತ್ಮೂರರಲ್ಲಿ ಪರಮೇಶ್ವರಿ ಅಮ್ಮನೊಂದಿಗೆ ವಿವಾಹ, ಅಲ್ಲಿಂದ ಬನಾರಿಗೆ ಬಂದರು. ಬನಾರಿಯಲ್ಲಿ ಕೃಷಿ ಮತ್ತು ಯಕ್ಷಗಾನ ಇದರಲ್ಲಿ ಸಮೃದ್ಧ ಬೆಳೆ ತೆಗೆದರು. ಊರನ್ನೇ ಕುಟುಂಬ ಮಾಡಿ, ಅವರ ಕೌಟುಂಬಿಕ ಮುಖ ಅಂದ್ರೆ ಅವರ ಮನೆ ಅಣ್ಣನ ಮಕ್ಕಳು ತಮ್ಮನ ಮಕ್ಕಳು ಅಷ್ಟೇ ಅಲ್ಲ, ಇಡೀ ಊರನ್ನೇ ಕುಟುಂಬ ಮಾಡಿ ಅವರು ಶಿಷ್ಯಂದಿರಿಗೂ ಬದುಕು ಕೊಟ್ಟವರು, ದಾರಿದೀಪವಾದವರು. ಇಷ್ಟು ಮಾತ್ರ ಅಲ್ಲ, ಅವರು ಗಾಂಧೀಜಿಯ ಅನುಯಾಯಿಯಾಗಿ ಆ, ಕುಡಿಬಾರ್ದು, ಬೀಡಿ ಎಳಿಬಾರ್ದು, ಸಿಗರೇಟ್ ಕುಡಿದು ಇಂತಹ ಶಪಥಗಳನ್ನ ತನ್ನ ಶಿಷ್ಯರಿಂದ ತಗೊಳ್ತಿದ್ರು. ಒಂದ್ಸಲ ಯಾರೋ ಕುಡಿದು ಬಂದರು ಇಬ್ಬರು ಶಿಷ್ಯಂದಿರು. ಅವರು ಆ ಸುದ್ದಿ ತಿಳಿದ ತಕ್ಷಣ ಉಪವಾಸ ಕೂತರು. ಎಲ್ಲಿ ಅಂದ್ರೆ ಸುದ್ದಿ ತಿಳಿದ ತಕ್ಷಣ ಕೂತ ಉಪವಾಸ ಮರುದಿನ ರಾತ್ರಿಯವರೆಗೂ ಆಯ್ತು. ಶಿಷ್ಯ ವರ್ಗದಲ್ಲಿ ತಲ್ಲಣ ಆಯ್ತು, ನೀವು ಭಾಷೆ ಕೊಟ್ಟಿದ್ದೀರಿ, ಅದರ ಮೇಲೆ ಕುಡಿದು ಬಂದಿದ್ದೀರಿ ಅಂತ. ಕೊನೆಗೆ ಅವರಿಗೆ ಶೇಂದಿ ಕುಡಿಸಿದ ಆ ವ್ಯಕ್ತಿ ಇಲ್ಲಿಯ ಶೇಂದಿ ಅಂಗಡಿಯ ಮಾಲೀಕ ಮತ್ತು ಗುಣ ಧನಾಢ್ಯ ಆಗಿದ್ದ. ಅವನೇ ಬಂದು ನನ್ನಿಂದ ತಪ್ಪಾಯಿತು, ನನ್ನಿಂದಾಗಿ ಅವರು ಕುಡಿದ್ರು ಅಂತ ಅವರ ಕಾಲಿಗೆ ಎರಗಿದ. ಅವರು ಕೂಡ ತಪ್ಪು ಕೇಳಿದ್ರು. ಇಂತಹ ಒಂದು ಪ್ರಸಂಗ ಅವರ ಬದುಕಿನಲ್ಲಿ ಆಗಿತ್ತು. ಅವರು ಕಲೆಗೆ ಎಷ್ಟು ಬೆಲೆ ಕೊಡ್ತಿದ್ರು, ಒಳಗಿನ ನೈತಿಕ ಮೌಲ್ಯಗಳಿಗೂ ಅಷ್ಟೇ ಬೆಲೆ ಕೊಡ್ತಿದ್ರು. ಬಹುಶಃ ಇವತ್ತಿನ ಕಾಲಘಟ್ಟದಲ್ಲಿ ಆಳುವವರು ಅದನ್ನೇ ಬಯಸ್ತಾ ಇದ್ದಾರೆ, ನಮ್ಮಲ್ಲಿ ನೈತಿಕ ಮೌಲ್ಯಗಳು ಗಾಢವಾಗಿ ಉಳಿಬೇಕು ಅನ್ನುವುದನ್ನ. ಆ ಪ್ರಶಸ್ತಿಯನ್ನ ಸ್ವೀಕರಿಸಿದಾಗ ಅವರ ಹೇಳ ಹೇಳಿದ ಮಾತು ನನಗೆ ಆ ಇಂಗಿತ ಕೊಟ್ಟಿತ್ತು. ಇದಲ್ಲದೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಯುದ್ಧದಲ್ಲಿ ಯುದ್ಧದ ಫಂಡಿಗೆ ಬೇಕಾಗಿ ಯಕ್ಷ.